Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಣ್ಣೆ ಪಲ್ಯ ಮಾಡಿ ತೋರಿಸ್ತೇನೆ. ನಾವು ಕಣ್ಣನ್ನು ಯಾವಾಗಲೂ ನೋಡಿ ಕೊಚ್ಚಿ ಕೊಚ್ಚಿ ಹೀಗೆ ನೀರಿಗೆ ಹಾಕಿ ಇಟ್ಟುಬಿಡ್ಬೇಕು ಫ್ರೆಂಡ್ಸ್. ಆಗ ಅದು ಆಗಕ್ಕಾಗಿ ಕೊಚ್ಚಿ ತಿಂದರೆ ಕಂಡಾಪಟ್ಟೆ ಹೀಟ್ ಅಂತೆ ಅದು. ಅದಕ್ಕೆ ನಾವು ನೀರಿಗೆ ಹಾಕಿಟ್ಟರೆ ಅದ್ರ ಹೀಟೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಕೊಚ್ಚಿ ದಿವಸ ಮಾಡಲೇಬಾರ್ದು. ಈಗ ನಾವು ಎರಡು ದಿವಸ ಆಯಿತು, ಈಗ ಇವತ್ತು ಇದರದ್ದು ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ಇದರದ್ದೊಂದು ಪಲ್ಯ ಮಾಡಿ ತೋರಿಸ್ದೆ. ಇದರ ಪ್ರಯೋಜನಗಳಂತೂ ಅಷ್ಟು ಉಂಟು ಫ್ರೆಂಡ್ಸ್. ಇದು ನಮ್ಮದನ್ನು ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆಗೆ ಒಳ್ಳೆಯದು, ಮಧುಮೇಹ, ಅತ್ಯಧಿಕ ರಕ್ತ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳಿಗೆಲ್ಲ ಸಹ ಒಳ್ಳೆಯದು ಫ್ರೆಂಡ್ಸ್. ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮ್ಯಾಂಗನೀಸ್, ಕಬ್ಬಿಣ, ವಿಟಮಿನ್ ಎ ಎಲ್ಲ ಸಹ ಉಂಟು ಫ್ರೆಂಡ್ಸ್ ಇದರಲ್ಲಿ. ಕರುಳಿನ ಆರೋಗ್ಯಕ್ಕೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್. ಚರ್ಮದ ಆರೋಗ್ಯವನ್ನು ಸಹ ಹೆಚ್ಚಿಸುತ್ತದೆ. ಮೂಲವ್ಯಾಧಿಗೂ ರಿಚ್ ಫೈಬರ್ ಫ್ರೆಂಡ್ಸ್ ಇದು. ನಮಗೆ ಮೋಷನಿಗೆ ಸಹ ಒಳ್ಳೆಯದು. ಇಷ್ಟು ಪ್ರಯೋಜನಗಳಿದ್ದ ಅದು ಮತ್ತು ಈ ಮಳೆಗಾಲದಲ್ಲಿ ಬರುವ ಕಾಯಿಲೆಗಳಿಗೆಲ್ಲ ಇದೆಲ್ಲ ದಿವ್ಯ ಔಷಧ ಫ್ರೆಂಡ್ಸ್. ಖಂಡಿತ ಮಳೆಗಾಲದಲ್ಲಿ ಆದ ಕಾರಣ ಮಳೆಗಾಲದಲ್ಲಿ ಏನೆಲ್ಲ ನಮಗೆ ಬರುವ ಕಾಯಿಲೆಗಳು ಇಂಥದ್ದೆಲ್ಲ ತಿಂದರೆ ಖಂಡಿತ ಅದೆಲ್ಲ ತಡೆಗಟ್ಟುತ್ತೆ. ಆದಷ್ಟು ಮಳೆಗಾಲ ಬರುವ ಕಾಯಿಲೆಗಳು ಬರುವುದಿಲ್ಲ ಫ್ರೆಂಡ್ಸ್. ಹಾಗೆ ಈ ಸೀಸನಲ್ಲಿ ಎಷ್ಟು ದುಡ್ಡು ಕೊಟ್ಟಾರು ತಗೊಂಡು ಮಾಡಿ ಇಟ್ಕೊಂಡು ತಿಂದು ಬಿಡಬೇಕು ಫ್ರೆಂಡ್ಸ್. ಇದು ಎಷ್ಟೆಷ್ಟು ಬಗೆ ಮಾಡ್ಬೋದು ಇದರದ್ದು. ನಾನಿವತ್ತು ಇದರದ್ದು ಪಲ್ಯ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೀರಿನ ತೆಗೆದು ಹಿಂಗೆ ಹಾಕೊಂಡು ನಂಗೆ ಬೇಕಾದಷ್ಟು ತೆಗೆದಿಡೋದು. ಮತ್ತು ಈ ನೀರು ನಾವು ದಿವಸ ಚೇಂಜ್ ಮಾಡ್ತಾ ಇರ್ಬೇಕು ಫ್ರೆಂಡ್ಸ್. ಆ ನೀರಲ್ಲೇ ಇರಬಾರ್ದು, ವಾಸನೆ ಬರ್ತದೆ. ಈಗ ಈಗ ಎರಡು ದಿವಸ ಆಯ್ತಲ್ಲ, ದಿವಸ ನೀರು ಚೇಂಜ್ ಮಾಡ್ತಾ ಇರ್ಬೇಕು ಇದರದ್ದು ಫ್ರೆಂಡ್ಸ್. ಈಗ ಇಷ್ಟರದ್ದೊಂದು ಪಲ್ಯ ಮಾಡ್ಕೊಳ್ತೇನೆ ನಾನು. ನಾನು ಕಟ್ಟಿಗೋಲೆಲ್ಲ ಎಂತಕ್ಕೋ ಬೆಂಕಿ ಮಾಡ್ಕೊಂಡಿತ್ತಿಲ್ಲಿ, ಅದರಲ್ಲೇ ಮಾಡ್ತಾಯಿದ್ದೆ ನೋಡಿ. ಎಣ್ಣೆ ಹಾಕೊಂಡಿದ್ದೆ ಒಂಚೂರು ನೋಡಿ ಫ್ರೆಂಡ್ಸ್. ಇದು ಸಾಸಿವೆ ಹಾಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಸಾಸಿವೆ ಹೊತ್ತುವಾಗ ಒಂಚೂರು ಬೇವಿನೆಲ್ಲ ಹಾಕೊಂಬ, ಕಣ್ಣೆ ಹಾಕೊಂಬ, ಒಂಚೂರು ಅರಿಶಿನ ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು. ನೋಡಿ ಫ್ರೆಂಡ್ಸ್, ಒಂಚೂರು ಬೆಲ್ಲ ಹಾಕೊಂತ ಇದ್ದೆ. ಒಂದ್ಸಲ ಮಜ್ಜಿಗೆ ಹೀಗೆ ಮುಚ್ಚಿಟ್ಬಿಡ. ತೆಂಗಿನಕಾಯಿ ಒಂದು ಕಪ್ ಅಷ್ಟು, ಒಂದೂವರೆ ಟೀ ಸ್ಪೂನ್ ಜೀರಿಗೆ, ಮೆಣಸು, ಇದು ಮೂರು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಸುಮ್ಮನೆ ಚಕಪಕ ಮಾಡೋಕ್ಕೆ ಪುನಃ ಅದು ಹಾಕಿದ್ರು ಸಹ ಈಗ ಪುನಃ ಹಾಕಿರೋ ಲಾಯಕ ಆಯ್ತು ಫ್ರೆಂಡ್ಸ್. ನೋಡಿ, ಎರಡು ಹಸಿಮೆಣಸು, ಖಾರ ಬೇಕಾದವ್ರು ಮಾತ್ರ. ಆದರೂ ಸಹ ನಾವು ಹೀಗೆ ಹಾಕಿದ್ರೆ ಇದೊಂದು ಪರಿಮಳವೇ ಬೇರೆ, ಹಸಿಮೆಣಸಿನ ಪರಿಮಳ ಸಹ ಬರ್ಬೇಕು ಫ್ರೆಂಡ್ಸ್. ಆ ಪಲ್ಯಕ್ಕೆ ಆಗಲೇ ಲಾಯಕ ಆಗೋದು. ಇದನ್ನು ಚಕಪಕ ಮಾಡ್ಕೊಂಬತ್ತೆ, ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೆಂದಾಯ್ತು ಇದು. ಇದಕ್ಕೆ ಈಗ ಮಸಾಲೆ ಹಾಕೊಂಡ್ಬಿಡುವ.
ನೋಡಿ, ಮಸಾಲೆ ಹಾಕುವಾಗ ಇದರಲ್ಲೆಲ್ಲ ನೀರೆಲ್ಲ ಖಾಲಿಯಾಗಿರಬೇಕು. ಆಗ ಒಳ್ಳೆ ಡ್ರೈ ಒಳ್ಳೆ ಮುಂಡಕ್ಕಿ ಥರ ಹೈ ಕ್ಲಾಸ್ ಆಗುತ್ತೆ ಪಲ್ಯ. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕ್ಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಎಷ್ಟೋ ಕಾಯಿಲೆಗಳನ್ನು ತಡೆಗಟ್ಟುವ ಕಣ್ಣೆ ಪಲ್ಯ ರೆಡಿಯಾಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.